ಏನು ಬೆಂಗಳೂರು ನಡಿಗೆ ಸಾರ್ವಜನಿಕರ ಕಡೆಗೆ ಅಂತ ಪಾರ್ಕ್ಗಳಲ್ಲಿ ಮಾಡ್ತಾ ಇದ್ದಾರೋ ಅದನ್ನ ಜೆಪಿ ಪಾರ್ಕ್ ಬರೋಕ್ಕಿಂತ ಮುಂಚೆ ಹಿಂದಿನ ದಿನ ಲಾಲ್ಬಾಗಲ್ಲೂ ನಡೀತು. ಸೊ ಆ ಲಾಲ್ಬಾಗಲ್ಲಿ ಅಲ್ಲಿ ಯಾರು ಶಾಸಕರು ಇರ್ಲಿಲ್ವಾ, ಅಲ್ಲೂ ಯಾರು ಸಂಸದರು ಇಲ್ವಾ, ಅವ್ರು ಯಾಕೆ ಈ ಪ್ರೋಟೋಕಾಲ್ನ ಹಾಕಿಲ್ಲ ಅಂತ ಕೇಳಲಿಲ್ಲ? ಇವ್ರು ಮಾತ್ರ ಯಾಕೆ ಕೇಳ್ತಾ ಇದಾರೆ? ಯಾಕೆ ಅಂದ್ರೆ ಇಲ್ಲಿ ಬೇಕು ಅಂತಾನೆ ಬಂದು ಅವರು ಗಲಾಟೆ ಮಾಡ್ಬೇಕು, ಏನಾರ ಇಲ್ಲಿ ಒಳ್ಳೆ ಕೆಲಸಗಳಾದ್ರೆ ನಾನ್ ಶಾಸಕನಾಗಿ ಈ ಕ್ಷೇತ್ರದಲ್ಲಿ ಯಾವ ಕೆಲಸನೂ ಮಾಡಿಲ್ಲ, ಅನುದಾನ ತಂದು ಯಾವ್ದೂನು ಜನಗಳಿಗೆ ಉಪಯೋಗ ಅಂತ ಕೆಲಸಗಳನ್ನ ಮಾಡಿಲ್ಲ, ಎಲ್ಲ ತಾನೇ ಸ್ವಾಹ ಮಾಡ್ಕೊಂಡು ಎಲ್ಲನ ತನ್ನ ಮನೇನ ಅಭಿವೃದ್ಧಿ ಮಾಡ್ಕೊಂಡು ತಾನು ಅಭಿವೃದ್ಧಿ ಮಾಡ್ಕೊಂಡ್ರೆ ಹೊರತು ಕ್ಷೇತ್ರನ ಯಾವುದೇ ಅಭಿವೃದ್ಧಿ ಯಾವುದೇ ಕಾರ್ಯನೂ ಆಗಿಲ್ಲ. ಸೊ ಈ DCM ಅವ್ರು ಬಂದ್ರೆ ಜನಗಳು ತಮ್ಮ ಅನ್ಯಾಯ ಅಕ್ರಮಗಳನ್ನ ಅವ್ರ ಮುಂದೆ ಬಿಚ್ಚಿಡ್ತಾರೆ. ಎಲ್ಲಿ ನನ್ಗೆ ಅವಮಾನ ಅವಹೇಳನ ಆಗುತ್ತೋ ಅಂತ ತಿಳ್ಕೊಂಡು ಅಲ್ಲಿ ಏನಾರ ಒಂದು ಗಲಾಟೆ ಎಬ್ಬಿಸ್ಬೇಕು, ಇದನ್ನ ಮರುಮಾಚ್ಬೇಕು ಅಂತ ಅಂದ್ಬಿಟ್ಟು ಅವ್ರು ಬಂದು ಗಲಾಟೆ ಮಾಡ್ಬೇಕು ಅಂತಾನೆ ಅಲ್ಲಿ ಈ ಒಂದು ಏನೋ ಅದೇ ಒಂದು ಗಲಾಟೆ ಅದನ್ನೇ ನಾನು ಇಲ್ಲಿ ದೊಡ್ಡ ಇಶ್ಯೂ ಆಗಿ ಪರಿವರ್ತನೆ ಮಾಡ್ಬೇಕು ಅಂತಾನೆ ಆತರ ಮಾಡಿದ್ದಾರೆ. ಸೊ ಇನ್ನೊಂದು, ಯುವ ನಾಯಕಿ ಕುಸುಮಾ ಹನುಮಂತರಾಯಪ್ಪರು Munirathna ಗೆ ಏನ್ ಮಾಡಿದ್ದಾರೆ? ಯಾವ್ದಾರ ದೌರ್ಜನ್ಯ ಮಾಡಿದಾರ? ಏನು ಇಲ್ಲ. ಮಾಡಿರೋದು ನೀನು. ಎಲ್ಲೇ ಹೋದ್ರು ಅವ್ರಿಗೆ ಹುಡುಗರ್ನ ಬಿಡೋದು, ಹೊಡೆಯಕ್ ಕರೆಯೋದು, ಗೂಂಡಗಳನ್ನ ಕಳ್ಸೋದು, ಎಲೆಕ್ಷನ್ ಟೈಮಲ್ಲಿ ಎಲ್ಲಾ ಹೆಣ್ಮಕ್ಳುಗಳ ಮೇಲೂ ಕೇಸ್ ಹಾಕಿರೋದು, ನಮ್ಗಳ ಮೇಲೂ ಎಲ್ಲ ಸ್ಟೇಷನ್ ಅಲ್ಲೂ ಕೇಸ್ಗಳಿವೆ. ಯಾಕಂದ್ರೆ ಒಂದ್ ಹೆಣ್ಣಾಗಿ ರಾಜಕೀಯಕ್ಕೆ ಬರೋದ್ ತಪ್ಪ? ಬರ್ಬಾರ್ದ? ಹೆಣ್ಣು ಅಂದ ತಕ್ಷಣ ಮನೇಲೇ ಇರ್ಬೇಕಾ? ಒಂದ್ ಹೆಣ್ಣು ನಿನ್ನ ವಿರುದ್ಧ ನಿಂತಿದ್ದಾಳೆ ಅಂತ ಅಂದ್ರೆ ಅದನ್ನ ಎದುರ್ಕೊಂಡು ಸಹಿಸ್ಕೊಳಕ್ಕೆ ಆಗ್ತಾ ಇಲ್ವೋ, ಇಲ್ಲ ಎದುರ್ಕೊಂಡು ನಿನಗೆ ಈ ತರ ಹೆಣ್ಮಕ್ಳನ್ನ ಅವ್ರನ್ನ ಹೆಸರುಗಳನ್ನ ತಗೊಳ್ದೆ ನೀನು ಎಲ್ಲೇ ಹೋದ್ರು ಸಭೆ ಸಮಾರಂಭಗಳಲ್ಲಿ ನೀನ್ ಬೇರೆ ವಿಷಯನ ಮಾತಾಡಲ್ಲ, ಒಂದು ಹೆಣ್ಣಿನ ವಿಷಯನೇ ಎತ್ತಿ ಮಾತಾಡ್ತೀಯ. ಯಾಕಂದ್ರೆ ನೀನ್ ಬೇರೆ ವಿಷಯ ಏನೂ ಇಲ್ಲ ಮಾತಾಡಕ್ಕೆ. ಆ ಹೆಣ್ಣು ಹೆಣ್ಣು ಅಂತ ಯಾಕಂತೀಯ? ನಿನ್ ಮನೇಲಿ ಬೇಸಾಗ್ತಾ ಇರೋರು ಎಣ್ಣೆ, ನಿನ್ ಜೊತೆ ಸಂಸಾರ ಮಾಡ್ತಾ ಇರೋರು ಎಣ್ಣೆ, ನಿನ್ನ ಎತ್ತಿರೋರು ಎಣ್ಣೆ, ನಿನ್ ಮಕ್ಳಾಗಿರೋದು ಎಣ್ಣೆ, ದಿನನಿತ್ಯ ಅವ್ರ ಜೊತೆನೇ ನಿನ್ ಜೀವನ ನಡೆಸ್ತಾ ಇದೀಯ. ಸೊ ಜೀವನ ನಡೆಸ್ತಾ ಇದ್ರು ಆ ಹೆಣ್ಣಿಗೆ ನೀನು ನಮ್ಮ ಕ್ಷೇತ್ರದ ಹೆಣ್ಮಕ್ಳಿಗೆ ನೀನ್ ಬೆಲೆ ಕೊಡದ್ಮೇಲೆ ನಿನ್ ಮನೇಲಿರೋ ಹೆಣ್ಮಕ್ಳಿಗೆ ಏನ್ ಬೆಲೆ ಇದೆ? ಹಂಗಾರೆ ನಿಮ್ ಮನೇಲಿರೋ ಹೆಣ್ಮಕ್ಳು ಹೆಣ್ಮಕ್ಳು ಅಲ್ವಾ? ಮತ್ತೇನು? ನಮ್ಮ ಯುವ ನಾಯಕಿ ಅವರು ಹೇಳ್ಬಾರ್ದು, ಅವ್ರ ಕುಟುಂಬದಲ್ಲಿ ಆಗಿರುವಂತ ನೋವು ಅವ್ರಿಗೆ ಗೊತ್ತಿರುತ್ತೆ, ಅವ್ರ ಕಷ್ಟ ಸುಖ ಅವ್ರಿಗೆ ಗೊತ್ತಿರುತ್ತೆ, ಅವ್ರ ಫ್ಯಾಮಿಲಿ ಗೊತ್ತಿರುತ್ತೆ. ಸೊ ಅಂತ ಹೆಣ್ಮಕ್ಳು ಒಂದು ಎಜುಕೇಟೆಡ್ ಆಗಿ ನಮ್ಮ ಕ್ಷೇತ್ರಕ್ಕೆ ಬಂದಿರೋದು ನಮ್ಗೆಲ್ಲ ಒಂದು ಒಳ್ಳೆ ವಿಷಯವಾಗಿ ನಾವು ಮನೇಲಿದ್ದ ಹೆಣ್ಮಕ್ಳೆಲ್ಲ ಈಚೆ ಬಂದಿದ್ದೀವಿ. ಯಾಕಂದ್ರೆ ಆ ಹೆಣ್ಣು ಮಗಳು ಒಬ್ಬ ವಿದ್ಯಾವಂತೆ, ನಮ್ಗೆ ಸಪೋರ್ಟ್ ಆಗಿ ನಮ್ಮೆಲ್ಲರೂ ನಿಂತಿದ್ದಾಳೆ, ನಮ್ಮ ಕಷ್ಟ ಸುಖಗಳಲ್ಲಿ ಭಾಗಿಯಾಗ್ತಾರೆ. ನಮ್ಗೆ ಯಾವುದೇ ಒಂದು ಕುಂದು ಕೊರತೆ ಕೇಳ್ಕೊಂಡ್ರೆ ಅವ್ರ ಮನೆ ಮುಂದೆ ಹೋದ್ರೆ ಅದಕ್ಕೆ ಸ್ಪಂದಿಸ್ತಾರೆ ಅನ್ನೋ ಒಂದೇ ಒಂದು ಕಾರಣದಿಂದ ಮನೇಲಿರೋ ಹೆಣ್ಮಕ್ಳೆಲ್ಲ ಇವತ್ತು ಬೀದಿಗೆ ಬಂದಿದ್ದೀವಿ ಅವ್ರ ಜೊತೆಲಿ. ಯಾತಕ್ಕೋಸ್ಕರ? ನಮ್ಮ ಕ್ಷೇತ್ರಕ್ಕೆ ಒಂದು ಒಳ್ಳೇದಾಗ್ಲಿ, ಎಲ್ಲ ಏನ್ ಕೆಲಸ ಕಾರ್ಯಗಳು ಯಾವ್ದು ಏನು ಏನು ಮಾಡ್ತಾನೆ, ನೀವು ಯಾವ ತರ ಅಟ್ಟಹಾಸ ಮಾಡ್ತಾ ಇದ್ದಾನೆ, ಒಂದ್ ಹೆಣ್ಣು ಒಂದು ತುಚ್ಛವಾಗಿ ಮಾತಾಡ್ತಾನೆ, ತುಚ್ಛವಾಗಿ ನೋಡ್ತಾನೆ, ಬಾಯಿಗೆ ಬಂದಂಗ್ ಮಾತಾಡ್ತಾನೆ. ಇದೆಲ್ಲ ಈ ತರ ಇರ್ಬೇಕಾದ್ರೆ ಇದನ್ನೆಲ್ಲ ನಾವು ಮಟ್ಟ ಹಾಕ್ಬೇಕು. ಹೆಣ್ಣು ಏನ್ ಮಾಡಕ್ಕೂ ಏಸಲ್ಲ, ಎಲ್ಲದಕ್ಕೂ ರೆಡಿ ಇರ್ತಾಳೆ, ಆದ್ರೆ ಅದನ್ನ ಕಾಯ್ತಾ ಇರ್ತಾಳೆ ಸಮಯಕ್ಕೆ. ಸೊ ಅದೇ ತರನೇ ಇಷ್ಟು ದಿನಗಂಟು ನಾವು ಕಾಯ್ಕೊಂಡ್ ಬಂದಿದೀವಿ. ನಾವು ಕಾನೂನ ಕೈ ತಗೋಬಾರ್ದು. ನಾವು ಹೆಣ್ಮಕ್ಳೆಲ್ಲ ಕ್ಷೇತ್ರದವರು ಅವ್ರ ಮುಂದೆ ಬೆಂಬಲವಾಗಿ ನಿಂತಿರ್ಬೇಕಾದ್ರೆ ಅವ್ರ ಮನೆ ಮುಂದೆ ಹೋಗಿ ಪ್ರತಿಭಟನೆ ಮಾಡೋದು, ಅವ್ರನ್ನ ಖಂಡಿಸೋದು ಏನ್ ದೊಡ್ಡ ವಿಷಯ ಅಲ್ಲ. ನಾವು ಕಾನೂನ ಕೈಗೆ ತಗೋಬಾರ್ದು, ನಾವು ಕಾನೂನು ಮುಖಾಂತರನೇ ಹೋಗ್ಬೇಕು ಅಂತ ಇವತ್ತು ಮಹಿಳಾ ಆಯೋಗದ ಮೇಡಮ್ ನಾಗಲಕ್ಷ್ಮಿ ಚೌಧರಿ ಏನಿದ್ದಾರೆ ಅವ್ರನ್ನ ಭೇಟಿ ಮಾಡಿ ಅವ್ರಿಗೆ ಆಯೋಗಕ್ಕೆ ಪತ್ರವನ್ನ ಸಲ್ಲಿಸಿದ್ದೇವೆ. ಇನ್ ಮುಂದೆನೂ ಕೂಡ ಇದೇ ತರಾನೇ ಮಾಡಿದ್ರೆ ಅವರು ಆಕ್ಷನ್ ತಗೊಳ್ಳಿಲ್ಲ ಅಂದ್ರೆ ಅಲ್ಲೂ ಬಂದು ನಾವು ಪ್ರತಿಭಟನೆ ಮಾಡಕ್ಕೆ ರೆಡಿ ಇದ್ದೀವಿ. ಸೊ ಹಾಗಾಗಿ ನಾನು ಈ ಮೂಲಕ ಕೇಳ್ಕೊಳ್ಳೋದೇನಂದ್ರೆ, ನಮ್ಮ ಕುಸುಮಾ ಮೇಡಮ್ ಯುವ ನಾಯಕಿಗೆ ನೀವು ಯಾವುದೇ ರೀತಿ ದುಡ್ಡಾಗಿಡಬೇಡಿ, ನಿಮ್ಮ ಹಿಂದೆ ಮುಂದೆನೂ ಇದ್ದೀವಿ. ನೀವು ಏನೇ ಎಲ್ಲಿಗೆ ಕರೆದ್ರು ನಿಮ್ಮ ಒಳ್ಳೆ ಕೆಲಸ ಕಾರ್ಯಗಳಿಗೆ ನಾವೆಲ್ಲ ಕ್ಷೇತ್ರದ ಹೆಣ್ಮಕ್ಳು ನಿಮ್ ಜೊತೆ ನಿಲ್ತೇವೆ. ನೀವು ಕಾನೂನು ರೀತಿ ಏನು ಬೇಕಾದ್ರೂ ನೀವು ಆಕ್ಷನ್ ತಗೊಳ್ಳಿ, ನಾವು ನಿಮ್ಗೆ ಸಪೋರ್ಟ್ ಆಗಿ ಇರ್ತೀವಿ. ನೀವು ಯಾವ್ದಕ್ಕೂ ಧೈರ್ಯ ಗೆಡಬೇಡಿ, ನಾವೆಲ್ಲರೂ ನಿಮ್ಗೆ ನಿಂತಿ ನಿಮ್ ಸಪೋರ್ಟ್ ಆಗಿ ನಿಮ್ಮನ್ನ ಮುಂದಿನ ದಿನಗಳಲ್ಲಿ MLA ಆಗಿ ನಾವು ನೋಡ್ಬೇಕು ಅಂತ ನಮ್ಮ ಆಸೆ ಇದೆ. ಇದು ಈ ಕನಸನ್ನ ನಾವು ನನಸು ಮಾಡ್ತೇವೆ ಅಂತ ಹೇಳ್ತಾ ನಾನು ಈ ಮಾತನ್ನ ಮುಗಿಸ್ತೇನೆ.